ಚಾನಲ್ಗೆ ಸ್ವಾಗತ. ಈ ದಿನ ನಾನು ಮಾಡುತ್ತಿರುವ ತಿಂಡಿ ಉರಕ್ಕಿ ತಂಬಿಟ್ಟು. ತಂಬಿಟ್ಟನ್ನು ಮಾಡಲು ಮೊದಲು ಅಕ್ಕಿಯನ್ನು ಹುರಿದುಕೊಳ್ಳಬೇಕು. ಈ ರೀತಿ ಕಂದು ಬಣ್ಣ ಬರುವ ತನಕ ಹುರಿದುಕೊಳ್ಳಬೇಕು. ಅಕ್ಕಿ ತಣ್ಣಗಾದ ನಂತರ ಒಂದು ಬಟ್ಟಲು ಕಡಲೆ ಹಾಕಿ, ಸ್ವಲ್ಪ ಏಲಕ್ಕಿ ಹಾಕಿ ಪುಡಿ ಮಾಡಿಕೊಳ್ಳಬೇಕು. ಮೊದಲೇ ಹೇಳಿದಂತೆ ಅಕ್ಕಿ, ಕಡಲೆ, ಏಲಕ್ಕಿ ಇದನ್ನು ಹಿಟ್ಟು ಮಾಡಿಕೊಳ್ಳಬೇಕು. ನಂತರ ಕಡಲೆಕಾಯಿ ಬೀಜ ನಿಮಗೆಷ್ಟು ಇಷ್ಟವೋ ಅಷ್ಟು. ಆಮೇಲೆ ಕೊಬ್ಬರಿ ತುರಿ, ನಂತರ ಎಳ್ಳು. ಇಷ್ಟವಿದ್ದವರು ಎಳ್ಳು ಉಪಯೋಗಿಸಬಹುದು, ಇಲ್ಲದಿದ್ದರೆ ಬೇಡ. ನಂತರ ಕಾಯಿಸಿದ ಪಾಕ ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕಿಕೊಂಡು ಕಲಸಬೇಕು. ಇದನ್ನು ಎಲ್ಲವನ್ನು ಮಿಶ್ರಣ ಮಾಡಿಕೊಳ್ಳಬೇಕು. ಈ ರೀತಿ ಎಲ್ಲವೂ ಮಿಶ್ರಣವಾಗಬೇಕು. ನಂತರ ಬೆಲ್ಲದ ಪಾಕ, ಇದು ಸ್ವಲ್ಪ ಬಿಸಿ ಇರಬೇಕು. ಸ್ವಲ್ಪ ಸ್ವಲ್ಪವಾಗಿ ಹಾಕಿಕೊಂಡು ಈ ರೀತಿ ಮಿಶ್ರಣ ಮುದ್ದೆಯ ರೀತಿ ಮಾಡಿ ತಂಬಿಟ್ಟನ್ನು ಹದ ಬರುವವರೆಗೂ ಕಲಸಿಕೊಳ್ಳಿ. ನಂತರ ಕೈಯಿಂದ ಇದನ್ನು ಉಂಡೆ ಮಾಡಿ. ಈ ರೀತಿ ಮಿಶ್ರಣವಾದ ಸಣ್ಣ ಸಣ್ಣ ಉಂಡೆ ರೀತಿ ಮಾಡಿ ಕಟ್ಟಿಕೊಳ್ಳಬೇಕು. ಸ್ವಲ್ಪ ಸ್ವಲ್ಪವೇ ಪಾಕವನ್ನು ಹಾಕಿಕೊಂಡು ಮಾಡಿಕೊಳ್ಳಬೇಕು. ಸ್ವಲ್ಪ ಸ್ವಲ್ಪವೇ ಪಾಕವನ್ನು ಹಾಕಿಕೊಂಡು ಸಣ್ಣ ಸಣ್ಣ ಉಂಡೆಯನ್ನು ಮಾಡಿಕೊಳ್ಳಬೇಕು. ಕಟ್ಟುವ ರೀತಿಯಲ್ಲಿ ಇರಬೇಕು.
ಇವಾಗ ಊರಕ್ಕಿ ತಂಬಿಟ್ಟು ರೆಡಿ. ಇದು ತಿನ್ನಲು ರುಚಿಯಾಗುತ್ತದೆ. ಇದನ್ನು 3 ದಿನಗಳ ಕಾಲ ಇಟ್ಟು ತಿನ್ನಬಹುದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.